ಏನು ಬಂಗಾರದ್ದು ಸಾಮಾನು ಅದಾವಪ್ಪ ಇವ, ನಕಲೇಸ್, ಕಿವ್ಯಾಗಿನ್ನು ಉಂಗುರ ಪಂಗರ ಮಸ್ತ್ ಅದಾವ ಬಿಡಪ್ಪ. ಇದ್ರ ಅವನು ಭಾರಿ ಅದಾವ. ನೋಡಿದ್ರೇನು ಪಟ ಪಟ?
ತಡ್ರಿ, ನೋಡಾಕತ್ತೀವಿ. ಅಣ್ಣರ ಜುಮ್ಕಿ ತೋರ್ಸ್ರಿ. ಹಾ, ಅವ್ರಿ ಅವ್ರಿ.
ಇದು.
ಯಕ್ಕ, ಏನ್ ಚಂದದ ನೋಡ.
ನೋಡ್ರಿ.
ಹೂವ ಯಕ್ಕ.
ಇದು ನೋಡಿಲ್ಲ, ಎಷ್ಟ್ ಚಂದ ಐತಿ.
ಹ್ಞೂ ಯಕ್ಕ, ಆ ಧಾರಾವಾಹಿ ಬರ್ತಾಳಲ್ಲ, ಇಂತಿಂತ ಹಾಕ್ಯಂತ ಹಂಗದ ನೋಡ.
ಹೌದ್ ನೋಡ್, ನಿನಗೆ ಇವು ಮಸ್ತ್ ಅಕ್ಕವ್ ನೋಡು.
ಹಾಕ್ಯಂಬಿಡ್ಲಿ?
ಹಾಕೊಂಡ್ಬಿಡು.
ಇದನ್ ತೆಗೀರಿ ಅಣ್ಣರ.
ಎಷ್ಟ್ರಿ ಇದು?
ಫಸ್ಟ್ ಹಾಕ್ಯಂದ್ರ ನೋಡನ್ ತಡಿ, ರೊಕ್ಕ ಕೇಳೇನ್ ಮಾಡ್ತಿದಿ?
ಯಾವ ಡಿಸೈನ್ ಅಂತಾರ ಇದಕ್ಕ?
ಇದು ಚೇನ್ ಫ್ಯಾನ್ಸಿ ಡಿಸೈನ್.
ಫ್ಯಾನ್ಸಿ ಫ್ಯಾನ್ಸಿ ಅಂತ.
ಹಾ, ಚಂದ ಐತಿ.
ಯಕ್ಕ, ಹೇಳಿ ಯಕ್ಕ.
ಇವು ಎಷ್ಟ್ ಚಂದ ಐತಿ ನಕ್ಲಿಸ್ ನೋಡಲ್ಲಿ.
ಯಪ್ಪ, ನಾವ್ ಹಾಕ್ಯಂದ್ರ ಭಾರಿ ಚಂದ ಕಾಣ್ತೇವಲ್ಲ. ಕೊಡ್ರಿ ಕೊಡ್ರಿ ಅಣ್ಣರ.
ಹಾಕೊಂಡ್ ನೋಡು.
ಹಾ, ಹಾಕೊಂಡ್.
ಚಂದ ಆಕತ್. ಹಗರ್ಕವ್ವ, ಮತ್ತೇನ್ರ ಆಗಿ.
ಯಾವ ನೋಡಾಕತ್ತಿ?
ಇವ್ರಿ.
ಇವ?
ಹಾಕ್ಯಂತ ತಡ್ರಿ, ಚಂದ ಕಾಣ್ತೇನೆ.
ಹಾಕೋ ಹಾಕೋ, ಹಾಕೊಂಡ್ ನೋಡ್.
ಅದ್ ಕಿಟಕಿ ಕೊಡ್ರಿ.
ಇಲ್ಲಿ ನೋಡ್ರಿ ಇಲ್ಲಿ. ಹೂವ, ಪಿಕ್ಚರ್ನಾಗ ಬರ್ತಾಳ ಹೀರೋಯಿನಿ, ಹಂಗ್ ಕಾಣಕತ್ತೀನಿ ಅಲ್ಲ ಅಕ್ಕ?
ಅವ್ವ, ಎಷ್ಟ್ ಚಂದ ಕಾಣಕತ್ತೀವ ನಮ್ ತಂಗಿ.
ನೋಡ್ರಿ.
ಏ, ಚಂದ ಕಾಣಕತ್ತೈತಿ.
ಸರಿ ರೀ ಇಲ್ಲೇ.
ಭಾರಿ ಕಾಣಕತ್ತೈತಿ ನೋಡ.
ಹೂವ, ಎಂತ ಚಂದ ಕಾಣಕತ್ತೀನಿ ನೋಡ್ರಿ.
ನೀನು ಚಂದ ಕಾಣುದಿಲ್ಲ.
ಆ ಧಾರಾವಾಹಿ ಹಾಕೊಂಡಿದ್ಲಲ್ಲ, ಹಂಗ ಕಾಣಕತ್ತಿ ನೋಡ್.
ರೀ, ತಗೋನನ್ರಿ ಇವನ್ನ.
ಏನ್ ತಗೊಳುನ?
ತಗೋನನ್ರಿ.
ಏ, ನಿಮ್ಮ ಅವ್ನ ಹೋಗ, ಏನ್ ತಗೊಳುನ? ರೊಕ್ಕ ಅದಾವ ತಗೊಳಕ?
ತಗೋನನ್ರಿ, ಇಲ್ಲಿ ಮಠ ಬಂದೇವಿ.
ನೀ ಏನ್ ಹೇಳಿ ಕರ್ಕೊಂಬಂದಿ ಮನ್ಯಾಗ? ನೋಡ ಬರುಂ ಬರ್ರಿ ಅಂತೇಳಿ ಅಟ್ಟ ಕರ್ಕೊಂಬಂದಿ, ತಗೊಳುಣ ಅಂತ ಅಂದಿಲ್ಲ ನೀನ.
ನನ್ ಕಡೆ ಒಂದಿವ್ಸ ರೊಕ್ಕ ಅದಾವ, ಅವನರ ಕೊಟ್ ತಗೋನಂ ಬರ್ರಿ.
ಹಾ, ನಿನ್ನ ಕಡೆ ಇದ್ರೆ ತಗೋ, ನನ್ನ ಕಡೆ ರೊಕ್ಕ ಇಲ್ಲ ನೋಡಿಲ್ಲ, ಕಿಶೆ ಖಾಲಿ ಐತಿ.
ಹೆಂಗ್ ಮಾಡ್ತಾರ ನೋಡಕ್ಕ.
ಕೊಡಸ್ರಿ ಅಣ್ಣಾರ, ಇಷ್ಟಪಟ್ಟಾಳ.
ವೈನಿ, ರೊಕ್ಕ ಇಲ್ರಿ ಇಲ್ಲಿ. ಆಕಿ ಏನ್ ಹೇಳಿ ಕರ್ಕೊಂಬಂದಾಳ್ರಿ? ಬರ್ರಿ ಕಿವ್ಯಾಗಿನೂ ನೋಡ್ಕೊಂಬರೋಣ ಅಂತೇಳಿ ಕರ್ಕೊಂಬಂದಾಳ್ರಿ. ಇಲ್ಲಿ ನೋಡಿದ್ರ ತಗೊಳುಣ ಅನ್ನಾಕತ್ತ. ಏ ಹೋಗ ಹೋಗ ನಿಮ್ಮ ಮೌನ.
ರೀ ಅಣ್ಣರ, ಇವಕ್ಕೆ ಎಷ್ಟ್ರಿ?
50,000.
50,000.
ತಗೋರಿ.
ಇಡ ಇಡ. ಹಾ, ಬರ್ತೇವ್ರಿ, ಹೋಗಿ ಹೋಗಿ ಬರ್ತೇವ್ರಿ, ನಡಿ.
ಯಾಕ, ನಿನ್ ಕಡೆಗೆ ಹೆಸರು ಅದಾವೇನ?
ನನ್ ಕಡೆ ಒಂದ್ 5,000 ಅಷ್ಟ ಅದಾವ, ನಿನ್ ಕಡೆ
ನಡಿ, 50,000 ಅಂತ.
ಹೆಂಗಾರ ಮಾಡ್ಕೊಡಸ್ರಿ, ಪಾಪ ಇಷ್ಟಪಟ್ಟ.
ವೈನಿ, ಇಲ್ಲ ನಡ್ರಿ, ರೊಕ್ಕ ಇಲ್ಲ. 50,000. ಹಿಂಗ ಹೋಗಿ ಹಿಂಗ್ ಬರ್ತೇವ್ರಿ, ಚಾ ಕುಡ್ದು ಬರ್ತೇವ್ರಿ ಹಿಂಗ್ಲೆ.
ಅವ್ನ್ ತಗದಿಡ್ರಿ ಡಿಸೈನ್, ಬರ್ತೇವ್ರಿ.
ಯಾರಿಗೂ
ಯಾಕ, ಬಾಳ್ ಚಂದ ಅದಾವು ರೀ.
50,000 ರೂಪಾಯಿ ನೋಡಾಕತ್ತಾಳ ಈಕಿ, 50,000 ರೂಪಾಯ್ದು. ಬರ್ರಿ ಇಲ್ಲೇ ಮಾರ್ಕೆಟಿಗೆ ಹೋಗಿ ಕಿವ್ಯಾಗಿನೂ ನೋಡ್ಕೊಂಬರುಂ ಬರ್ರಿ ಅಂತೇಳಿ ಕರ್ಕೊಂಬಂದ ತಗೊಂಡ ಬಿಡು ಅಂತ ತಿಂತಾಳ.
ಹೋ, ಬರೀ ನನಗ್ ಬಂಗಾರ ಕೊಡ್ಸ್ರಿ ಅಂದ್ರೆ ಬಂದ್ ಕೊಡ್ಸಿ ಬಿಡ್ತಿದ್ರೇನ ನೀವು ನನಗೆ?
ಅದಕ್ಕ ಸುಳ್ಳು ಹೇಳಿ ನೋಡ್ ಬರುಂ ಬರ್ರಿ ಅಂತ ಕರ್ಕೊಂಬಂದ ಟೊಪ್ಗಿನ ಹಾಕಾಕ ನಿಂತಿ. ಏನ್ ಚಡ್ಡಿ ಮಾರಿ ಕೊಡ್ಸ್ಬೇಕಿತ್ತೇನ? ಹೋಗ ಹೋಗ.
ಅಲ್ರಿ, ನೀವು ನನಗೆ ಏನ್ ಕೊಡ್ಸಿರಿ? ಅದೊಂದು ಇಷ್ಟಪಟ್ಟಿದ್ನಪ್ಪ ಕಿವೆಂದು, ಕೊಡ್ಸಿದ್ರೆ ಏನ್ ಆಕಿತ್ರಿ ನಿಮ್ಗ?
ಅದೇ 100 ರೂಪಾಯಿ 200 ರೂಪಾಯಿ ಅಂತ ಮಾಡಿ ಏನ್ ಕೊಡ್ಸಾಕ? 50,000 ರೂಪಾಯಿ, 50. ನನ್ನ ಜೀವನದಾಗ 50,000 ರೂಪಾಯಿ ಒಮ್ಮೆ ನೋಡಿಲ್ಲ ನಾನ.
ನನ್ಗಿನ ಹೆಚ್ಚಿಂದೇನ್ರಿ ಅದು ಬಂಗಾರ?
ಹೌದು, ಅದ ಹೆಚ್ಚಿಂದ ಅದ, ಬಂಗಾರ ಭಾಳ ಹೆಚ್ಚಿಂದ ಅದ.
ಹೇಳಕ್ಕ.
ಅಲ್ರಿ ಅಣ್ಣಾರ, ಆಕೇನ್ ಹೆಚ್ಚಿಂದ ಏನ್ ಕೇಳ್ಯಾಳನ್ರಿ? ಬರೀ 50,000 ರೂಪಾಯಿ ಬಂಗಾರ ಕೇಳಾಳ್ರಿ, ಕೊಡ್ಸೋ ಬಿಟ್ಟು ಹಿಂಗ ಯಾಕೆ ಮಾಡತ್ತೀರಿ?
ಹೌದ್ರಿ ವೈನಿ.
ಹ್ಞೂನ್ರಿ.
ನೀವು ಕೊಡಿಸ್ಬೇಕಿಲ್ರಿ ನಿಮ್ಮ ಕಡೆ ರೊಕ್ಕ ಇದ್ರ.
ನನ್ ಕಡೆ ಎಲ್ಲಿ ಬರ್ತಾವ್ರಿ, 5,000 ಅಷ್ಟೇ ಇಟ್ಕೊಂಡೆ ನಾನು.
ಹಾ, ಅದಕ್ಕ ನೀವು ಭಾಳ ಚಾಲು ಅದಿರಿ ಬಿಡ್ರಿ ನೀವು. ಅಂದ್ರ ನಾ ಈಕಿ ಕೊಡಿಸಿದೆ ಅಂದ್ರ ನೀವು ಅಣ್ಣಾಗೆ ಬಣ್ಣ ಹತ್ತವ್ರ. ನೀವು ಕೊಡಸ್ರಿ, ಅವ್ರು ನೋಡ್ರಿ ಅವ್ರು ತಗೊಂಡಾರ ನನಗೂ ಕೊಡಸ್ರಿ ಅಂತೇಳಿ.
ಹಂಗಲ್ರಿ. ಮತ್ ಹೆಣ್ಮಕ್ಳಿಗೆ ಬಂಗಾರ ಅಂದ್ರ ಆಸೆ ಇರ್ತೈತಲ್ರಿ ಅಣ್ಣಾರ, ಅದಕ್ಕೆ ಹೇಳಿದೆ ರೀ. ನೀವೇನ್ರಿಪ್ಪ?
ಭಾಳ ಚಾಲಾಕದಿರಿ ನೀವು. ಅಣ್ಣ ಅದಕ್ಕ ಬಂದಿಲ್ರಿ, ಅವ ಕೆಲಸ ಹುಡ್ಕಾಕ ಹೋಗ್ಯಾನವ.
ಕೆಲಸ ಹುಡ್ಕಾಕ ಎದಕ್ ಹೋಗ್ಯಾನಂದ್ರ ಮನ್ಯಾಗ ಇದ್ದಿದ್ದು ಬ್ಯಾಸ್ರ ಆಗೈತ್ ನನಗ, ಬ್ಯಾಸ್ರ ಆಗೈತಿ, ಏನ್ ಮಾಡ್ಲಿ ಏನ್ ಮಾಡ್ಲಿ ಅನ್ನಕತ್ತಿದ್ದ. ಮನ್ಯಾಗ ಇದ್ದು ಕುಂತ ಏನ್ರ ಮಾಡ್ತಿ, ಹೋಗ್ ಕೆಲಸ ಹುಡುಕ್ ಹೋಗಂತ ಹುಡ್ಕಾಕ ಕಳ್ಸೇನ್ರಿ ನಾನ.
ಅದಕ್ಕಲ್ರಿ ಅದ. ಅಂದ್ರ ನಾ ಈಕಿಗೆ ಬಂಗಾರ ಕೊಡಿಸಿದ ಮ್ಯಾಲೆ ನೀವು ದುಡ್ಡು ನನಗೂ ಕೊಡಸ್ರಿ ಅಂತೇಳಿ ಅವ್ರ ತಲ್ಯಾಗ ತುಂಬಿ ಅಲ್ಲ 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 ಇಬ್ರು ಮಾತಾಡ್ಕೊಂಡು ಮಸ್ತ್ ಇದು ಮಾಡಾಕತ್ತೀರಿ ನೀವು.
ಹಂಗೇನಿಲ್ರಿ ಅಣ್ಣಾರ, ಕೈಯಾಗ ನಾಲ್ಕು ದುಡ್ಡು ಮಾಡ್ಕೋಬೇಕಲ್ರಿ, ಅದಕ್ ಕಳ್ಸೇನ್ರಿ ನಾನು.
ಹೋರಿ ಹೋರಿ, ಭಾಳ ಶಾಣೆ ಅದಿರಿ.
ಅಲ್ರಿ, ಇವ್ರ ಗಂಡ ದುಡ್ಯಾಕತನ ಮತ್ತ ಪ್ಲಾಟ್ ಗಿಟ್ ತಗನ ಪ್ಲಾನ್ ಮಾಡ್ಯಾರ ಏನ್ ಇವ್ರ?
ಹಂಗೇನಿಲ್ರಿ. ಏಯ್ ತಂಗಿ, ನೀ ಯಾಕೆ ಹಂಗ ಅನ್ನಕತ್ತಿ?
ಹಂಗ ಇರ್ಬೋದು ಪ್ಲ್ಯಾನ್ ಅದ.
ಹಂಗೇನಿಲ್ವಾ, ನಾವು ಕೂಡೇ ಇರೋಣ, ನಮಗೂ ಕೈಯಾಗ ನಾಲ್ಕು ದುಡ್ಡು ಇದ್ರ ಚಲೋ ಅಲ್ಲ, ಅದಕ್ಕೆ ಇದಕ್ಕೆ ಖರ್ಚಿಗೆ ಬರ್ತೈತೆ ಅಂತ ಹೇಳಿ ಕಳ್ಸೀನಿ.
ಹಾ, ಇವ್ರ ಗಂಡ ಹೆಂಡತಿ ಬಾಳ್ ಚಾಲುಕದ್ದಾರಿ.
ಏ, ಭಾಳ ಚಾಲು ಅದಾರ ಅವ್ರು.
ಅದೇನ ಅಂತಾರಲ್ರಿ, ಗಿಡ್ಡಿದವ್ರಿಗೆ ಮೊಣಕಾಲ್ ತನಕ ಬುದ್ಧಿ ಅಂತ ಹೇಳಿ.
ಅದು ಬರೀ ಶಾಸ್ತ್ರ ಅಷ್ಟವಾ ತಂಗಿ, ಹಂಗೆಲ್ಲ ಇರಂಗಿಲ್ಲ, ನಾವು ಆ ಥರದವ್ರಲ್ಲ, ನೀ ಏನ ಅಂತ ಯೋಚನೆ ಮಾಡಕೋಬೇಡ
ಹಾಂ ಹಾಂ,
ನೋಡೇನಿ.
ಅಣ್ಣಾರ. ಹಂಗೇನಿಲ್ರಿ, ನಾವು ಯಾವಾಗಿದ್ರು ಕೂಡೇ ಇರೋಣ್ರಿ,
ಕೂಡೇ ಇರುದ್ರಿ.
ಇರೋದಕ್ಕ ಕೂಡ ಇರೋದ ಮತ್ತ.
ಕೂಡೇ ಇರ್ಬೇಕ್ರಿ.
ಹಾ ಬಾ.
ಉಳ್ದ ನೋಡಿ ಇವತ್ತು.
ರೀ, ನಮ್ಮವನ್ ಮನೆಗೆ ಹೋಗ್ಬರನ್ರಿ, ಇಲ್ಲೇ ಐತಿ.
ಸುಮ್ ನಡಿಯ, ಮನಿ ಹೋಗೋಣ. ಎಲ್ಲಿದಚ್ಚಿ
ಬಿದ್ಗಿದ್ದೀರಿ, ಸಾವಕಾಸ ಬರ್ರಿ.
ತೆಗ್ಗೈತ್ ನೋಡಲ್ಲಿ.
ನೀವು ನಮ್ಮ ಅವ್ವನ್ ಮನೆಗೆ ಒಲ್ಲೆ ಅಂದ್ರಲ್ಲ, ಅದಕ್ಕ ಹಂಗಾತ್ ನೋಡ್ರಿ.
ಏ ನಿಮ್ಮ ಅವ್ವನ ಮನೆಗೆ ಒಲ್ಲೆ ಅಂದ ಬಿದ್ದು ಸತ್ರು ನಮ್ಮ ಅವ್ವನ ಮನೆಗೆ ಒಲ್ಲೆ ಅಂದ್ರಿ ಸತ್ರಿ ನೀವು ಅನ್ನಾಕಿ ನೀನ.
ಏ, ಹಂಗೇನ ಅನ್ನಂಗಿಲ್ರಿ. ಅದೇ ನಮ್ಮವ್ವ ಬಿಸಿ ರೊಟ್ಟಿ ಮಾಡ್ಯಾಳಂತ, ಹೋಗಿ ಉಂಡ್ ಬರ ನೀನ್ರಿ.
ಬಿಸಿ ಬಿಸಿ ರೊಟ್ಟಿ ಮಾಡ್ಯಾರಂತ. ಅಡ್ಡಾಡಿ ಅಡ್ಡಾಡಿ ಸುಸ್ತಾಗೈತಿ, ಹೊಟ್ಟಿನೂ ಭಾಳ ಹಸ್ದೈತಿ.
ಹೆಂಗಂದ್ರು ಅಡ್ಗಿ ಪಾಳೆ ನಂದೈತಿ ಇವತ್ತ, ಇದನ್ನೆಲ್ಲೇ ತಪ್ಪಿಸ್ಕೊಂಡು ಹೋಗೋದ್ರಾತ. ಅಣ್ಣಾರ, ಇವ್ರವ್ವರ್ ಪ್ರೀತಿಯಿಂದ ಊಟಕ್ಕೆ ಕರ್ದಾರ್ರಿ, ಬಿಸಿ ಬಿಸಿ ರೊಟ್ಟಿ ಮಾಡ್ಯಾರಂತ್ರಿ. ಈಗ ಹೋಗಿ ನಾವು ಅಡ್ಗಿ ಮಾಡ್ಕೊಂಡ್ ಕುಂದ್ರಾಕ ಹೊತ್ತಾಕೈತ್ರಿ, ಭಾಳ ಸುಸ್ತಾಗೈತ್ರಿ, ಅಡ್ಡಾಡಿ ಅಡ್ಡಾಡಿ ಎಲ್ಲ ಕಾಲು ನುಸಾಕತ್ತಾವ್ರಿ. ಬಿಸಿ ಬಿಸಿ ರೊಟ್ಟಿ ಮಾಡ್ಯಾರಂತ, ನಾಲ್ಕು ಮಂದಿ ಜೊತೆ ಕುಂತ್ರ ನಾಲ್ಕು ರೊಟ್ಟಿ ಹೆಚ್ಚಿಗೆ ತಿನ್ಬೋದ್ರಿ. ಮಸ್ತಾಗಿ ಬಡ್ದು ನಮ್ಮ ಮನೆಗೆ ನಾವು ಹೋಗನ್ರಿ. ಅದು ಮತ್ತೆ ಉಳಿತಂದ್ರ ಅವ್ರ ಅವ್ವಾರ ಚಲ್ತಾರ, ಇಲ್ಲಾಂದ್ರ 4 ದಿನ ಇಟ್ಕೊಂಡು ತಂಗುಳು ಊಟ ಊಟ ಮಾಡ್ತಾರ. ನಾವು ತಿಂದು ಹೋಗ್ಬಿಡಮ್ ಬರ್ರಿಲ್ಲ.
ಆಯ್ತು ನಡಿ, ಹೋಗ್ ಬರುನೆ.
ರೀ ರೀ ರೀ, ಹೋಗಬೇಕಾರ ಅಲ್ಲೇ ಬೇಕ್ರಿ ಒಳಗ ಬ್ರೆಡ್, ಕೇಕ್, ಮತ್ತಂದ್ರ ಜಿಲೇಬಿ, ಮತ್ತಂದ್ರ ಅವು ಏನೇನೋ ಪೇಡೆ ಪೇಡೆ ಇರ್ತಾವಲ್ಲ, ಅವೆಲ್ಲ ತಗೊಂಡ್ ಹೋಗನ್ರಿ. ಮತ್ತೆ ಡೈರಿ ಮಿಲ್ಕ್ ರೀ, ಅವನ್ನೆಲ್ಲ ನಮ್ಮ ಮನೆಗೆ ತಗೊಂಡ್ ಹೋಗೇನಿ. ಮತ್ತ ಹಾ ಪಡ್ಡು ತಗೊಂಡ್ ಹೋಗನ್ರಿ.
ಪಡ್ ಪಡ್ ತಗೊಂಡೋಗಣ, ಬೇಕ್ರೆ ಪಡ್ ಸಿಗ್ತಾವನ? ಎಂತ ಶಾಣೆ ತಂಗ್ಯದಿ.
ಅವು ಏನೋ ಬರ್ತಾವಲ್ಲಕ್ಕ, ನನ್ಗೆ ಹೆಸರ ಬರಾಕೊಲ್ವ.
ಧಾರವಾಡ ಪೇಡ.
ಹಾ, ಅದ್ನ ತಗೊಂಡ್ ಹೋಗನ್ರಿ.
ಶೀರಾ ಉಪ್ಪಿಟ್ಟು ಬೇಡ, ಶೀರಾ ಉಪ್ಪಿಟ್ಟೆ.
ಹಾ, ಅದ್ನ ತಗೊಂಡ್ ಹೋಗನ್ರಿ.
ಏ ಸುಮ್ಮನೆ ನಡಿ, ಎಲ್ಲ ಬೇಕ್ರಿನ ಹೊತ್ಕೊಂಡು ಹೋಗ್ಬಿಡು ತಗೊಂಡು ನಿಮ್ಮ ಮನೆಗೆ.
ಹೊತ್ಕೊಂಡು ಹೋಗೋಣಲ್ರಿ, ಹೊತ್ಕೊಂಡು ಹೋಗೋಣಲ್ರಿ.
ಸುಮ್ಮನೆ ನಡಿ. ಬ್ರೆಡ್ ಇಲ್ಲ ಕ್ರೀಮ್ ಬಂದು ತೊಗೊಂಡು ಹೋಗುಣ, ಇಲ್ಲಾಂದ್ರೆ ಮತ್ತೆ ಖಾಲಿ ಕೈಲಿ ಬಂದಾರ ನೋಡಪ್ಪ ಅಂತ ಮಾತು ಬರ್ತಾವು.
ಹ್ಞೂ ಹೌದ್ರಿ, ಮತ್ತೆ ಅದಕ್ಕೆ ಹೇಳಿದ್ ನಿಮ್ಗೆ.
ಎಲ್ಲ ಬೇಕ್ರಿ ಐಟಮ್ ಹೇಳೋ ಅನ್ಕೊಂತ.
ಅಲ್ಲ, ನೀ ಹೇಳೋದೊಂದು ನಾಲ್ಕು ಹೇಳಿದ್ರ ಹ್ಞೂ ಅಂತಿದ್ರಿಲ್ಲ, ಅದು ಕೊಡ್ಸೋದು ಕೊಡಿಸ್ಲಾರಂಗ್ ಮಾಡ್ಕೊಂಡಿ ನೋಡಿ ನೀನು.
ಈಗ ನಾವಲ್ಲ ತಗನಾರ ಜಮಾಸ್ ತಗನಂಗ್ ಬಾ.
ರೊಕ್ಕ ಕೊಡ್ಬೇಕಲ್ಲ ನಿನ್ನ ಗಂಡ ಜಿಪ್ಪುನ.
ಬಾ ಬಾ.
ಕಾಗಿ ಕಾಗಿ ಕವ್ವ ಯಾರು ಬಂದಾರವ್ವ. ಸುಮ್ಮನೆ ಬಾಯಿ ಮುಚ್ಕೊಂಡು ನಿಂದಿರ್ಬೇಕಾ? ನಾ ತಗೋತೇನೆ. ಒಂದು ಬ್ರೆಡ್ ಕೊಡ್ರಿ,
ಹೇಳ್ರಿ ಹೇಳ್ರಿ, ಹೆಂಗೆ ಕೊಡಲಿ?
ಬ್ರೆಡ್ ಕೊಡ್ರಿ. ಒಂದು ಅರ್ಧ ಪಾವು ಕಿಲೋ ಟೋಸ್ಟ್ ಕೊಡ್ರಿ, ಒಂದು ಬ್ರೆಡ್.
ಟೋಸ್ಟ್ ಯಾವ್ದು ಕೊಡ್ರಿ? ಪ್ಯಾಕೆಟ್ ಕೊಡಲಿ, ಲೂಸ್ ಕೊಡ್ಲು?
ಪಾಕಿಟ್ ತೊಗೊಳುನೇನ ಲೂಸ್ ತೊಗೊಳುನ?
ಲೂಸ್ ರೀ, ಭಾಳ ಬರ್ತಾವ.
ಲೂಸ ಕೊಡ್ರಿ, ಅರ್ಧ ಪಾವು ಕಿಲೋ ಕೊಡ್ರಿ ಅದು.
ಹಾಂ, ಮತ್ತು ರೀ?
ಮತ್ತು ಇದು ಕಾರ್ದಾನಿ ಕೊಡ್ರಿ, ಅರ್ಧ ಪಾವು ಕಿಲೋ ಕೊಡ್ರಿ.
ಖಾರದಾನಿ ಎಷ್ಟು ಕೊಡ್ಲಿ? ಹಾಂ, ಕೊಟ್ಟೆ ರೀ. ಮತ್ತು ರೀ?
ಮತ್ತೇನು ಬ್ಯಾಡ್ರಿ,
ರೀ ಅವೆಲ್ಲ ತಗೋರಿ, ಭಾಳ ನೋಡು. ಉಂಡಿ ಅದ, ಉಂಡಿ ತಗೋರಿ ಅವನ್ನ.
ಬ್ಯಾಡ ತೋರಿ, ಕ್ಯಾನ್ಸಲ್ ಎಲ್ಲ.
ಏ ಅವಿಷ್ಟ ತಗೋಬರ್ರಿ.
ಹಾಂ, ಮತ್ತು ನಾ ತೊಗೊಳಕತ್ತೀನಿ ಇಲ್ಲ, ಏನು ಬೇಕ್ರಿನ ಹೊತ್ಕೊಂಡು ಹೋಗ್ಬಿಡುನ.
ಹಾ ಹಾ ಅವಿಷ್ಟ ತಗೋರಿ. ಆಯ್ತು ತಗೋರಿ ಅವಿಷ್ಟ. ರೀ ಅದು ಕೇಕ್ ಚಂದ ಐತಿ,
ಹ್ಞೂ ಹ್ಞೂ ಚಂದ ಐತಲ್ಲ,
ಒಂದ ಪೀಸ್ ಕೊಡಿಸ್ರಿ.
ವಾಕಟಮ್ಮ
ಪೂರಾ ತೊಗೊಂಡು ಹೋಗುನೇನ ನಿಮ್ಮ ಅವನ ಮನೆಗೆ?
ಹಾ ರೀ ತಗೊಂಡೋಗೋಣ. ಬ್ಯಾಡ್ರಿ ಬ್ಯಾಡ,
ಮಂದ್ಯಾಗ ಇನ್ಸರ್ಟ್ ಮಾಡ್ತೇನೆ ಈಗ.
ಇಲ್ಲ
ಹಾಂ,
ಇಲ್ರಿ.
ಒಂದು ಬ್ರೆಡ್ ಮತ್ತು ಖಾರ ಟೋಸ್ಟ್ 130 ಆತು ನೋಡಿರಿ. 130 ಕೊಡು.
130 ರೀ.
ಹಾಂ ರೀ.
ಮಸ್ತಾಗೈತಲ್ಲ.
ಭಾರಿ ಆಗೈತೆ ನೋಡ್ವಾ.
ಹೊಟ್ಟೆ ತಣ್ಣಗಾತ್ ನೋಡುವ ಮೊಸರು ರೊಟ್ಟಿ ತಿಂದಿದ್ದಕ್ಕೆ.
ಮಸ್ತ್ ಬಡಿ.
ನೀ ಹೊಡಿ, ನಿಮ್ಮ ಮನ್ಯಾಗ ರೊಟ್ಟಿ ಮಾಡ್ತಾರ ಇಲ್ಲ ತವ್ರ ಮನ್ಯಾಗ, ನಮ್ಮವರ ಮಾಡ್ಯಾಳ ಹೊಡಿ ಜಮಾಶ್ ಅನ್ನಂಗ.
ಅಯ್ಯೋ, ನಮ್ಮ ಮನ್ಯಾಗ ಬಿಸಿ ಬಿಸಿ ರೊಟ್ಟಿ ಮಾಡ್ತಾರವ್ವ. ಎಷ್ಟು ದಿನ ಆಗತ್ತೆ ರೊಟ್ಟಿ ತಿಂದು.
ಅವಕ್ಕ ಕರ್ಕೊಂಬಂದಿದ್ದೆ.
ಮಸ್ತ್ ಮಾಡ್ಯಾರ ನೋಡು,
ಆಸೆ ಹಚ್ಚಿ ಕರ್ಕೊಂಬಂದ್ಲ. ರೊಟ್ಟಿ ಜೋಡಿ ಕೆಂಪು ಚಟ್ನಿ, ಗುರೇಳ ಚಟ್ನಿ, ಬದನಿಕಾಯಿ ಪಲ್ಯ, ಸೌತಿಕಾಯಿ ಪಲ್ಯ, ಉಪ್ಪಿನಕಾಯಿ, ಮೊಸರು ಗಿಸರು ಇರ್ತೈತೆ ಅಂದ್ಕೊಂಡ್ರೆ ಇಲ್ಲಿ ನೋಡಿದ್ರೆ ಉಳ್ದಿದ್ದ ಮೊಸರು ಒಳಗೆ ಉಳ್ಳಾಗಡ್ಡಿ ಕಟ್ ಮಾಡಿ ಕೊತ್ತಂಬರಿ ಹಾಕಿ ಕೊಟ್ಟಾರ ಇವರು. 130 ರೂಪಾಯಿ ವೇಸ್ಟ್ ಅದು ನೋಡು, ಬೇಕ್ರಿ ಸಾಮಾನು ತಂದಿದ್ದು. ಕೊಡ್ಲು ಬ್ಯಾಡು, ತೊಗೊಂಬಿಡ್ಲೇನು ವಾಪಸ್?
ಯಾಕ ರೊಟ್ಟಿ ಮಸ್ತ್ ಆಗ್ಯಾವಲ್ಲ?
ಮಸ್ತ್ ಆಗ್ಯಾವ ನೋಡುವ ತಂಗಿ.
ಹಂಗ ಹೋಳಿಗೆ ಹೋಳಿಗೆ ಆದಂಗ ನೋಡುವ ರೊಟ್ಟಿ. ನಮ್ಮವ್ಗ ಒಂದ್ ರೊಟ್ಟಿ ಅಂಗಡಿ ಇಟ್ಕೊಡ್ಬೇಕಂತ ಮಾಡಿದ್ವಿ, ಅಂಗಡಿನ ಸಿಗ್ಲಿಲ್ಲ, ಹಂಗಾಗಿ ಇಟ್ಕೊಡ್ಲಿಲ್ಲ.
ಯವ್ವ, ನನಗೆ ಎಲ್ಲಿ ಮನೆಗೆ ಹೋಗಿ ಅಡ್ಗೆ ಮಾಡೋದು ಹತ್ತತ್ತಂತಂದು ನಾ ಸುಮ್ ಗಂಟಲ್ದಾಗ ಇಳಿಸ್ಕೊಳತೇನೆ.
ಏನಾರ ಅಂದಿನಕ್ಕ?
ಏನಿಲ್ವಾ, ರೊಟ್ಟಿ ಮಸ್ತ್ ಆಗ್ಯಾವ ಅಂದ.
ಹಾ ರೀ, ನೀವೇನ್ ರೊಟ್ಟಿ ನೋಡಕತ್ತೀರಿ? ತಿನ್ಬೇಕಂದ್ ನೋಡೋದಲ್ಲದ.
ತಿಂತೀರ ತಿನ್ಲ?
ತಿಂತೇನೆ ತಿಂತೇನೆ, ಇಡ ಸುಮ್ಮನೆ. ನೋಡಾಕತ್ತೇನ ಅದನ್ನ. ಇಷ್ಟು ಚಂದ ರೊಟ್ಟಿ ತಿನ್ಲು ಬ್ಯಾಡಪ್ಪ, ಇನ್ ಕಿಸ್ದಾಗ ಇಟ್ಕೊಂಡು ಹೋಗ್ಲು ಅಂತೇಳಿ ಅಷ್ಟು ಚಲೋ ಮಾಡ್ಯಾಳ ನಿಮ್ಮ ಅವ್ವ. ಅಲ್ರಿ ಅತ್ತಿ, ನೀವು ಇಷ್ಟು ಚಂದ ರೊಟ್ಟಿ ಬಡಿತೀರಿ, ನಿಮ್ಮ ಮಗಳಿಗೆ ಕಲ್ಸಾಕ್ ಬರುದಿಲ್ರಿ ರೊಟ್ಟಿ ಗಿಟ್ಟಿ ಮಾಡುದ. ರೊಟ್ಟಿ ಬಡಿ ಅಂದ್ರೆ ನಾ ಯಾಕಂತಾಳ್ರಿ ಈಕಿ.
ಏನಯ್ಯಪ್ಪ, ನನ್ನ ಮಗಳಿಗೆ ಏನು ಮಾಡಕ್ ಬರ್ದಿಲ್ಲ ಅಂತಿದ್ದಿ? ಈಟಿತ್ತದ ಅಡಿಗೆ ಕಲ್ತಾಗ ಇನ್ನು ಇಟ್ಟು ವರ್ಷ ಆತ್ ಲಗ್ನ ಮಾಡ್ಕೊಂಡು ನನ್ನ ಮಗಳು ಮಾಡಿ ಹಾಕ್ದಲ್ಲಿ ಈಟಗಡಲಾಗಿ ನೀನು. ತಿಂದು ತಿಂದು ನೋಡು, ಒಂದು ಬೆನ್ನಲ್ಲ ಎರಡು ಬೆನ್ನಾಗ್ಯಾವ ನಿನಗೆ.
ಏನ್ ಯಾರು ಬೆನ್ನ ಆಗ್ಯಾವ್ರಿ? ಒಂದ ಬೆನ್ನ ಐತ್ ನೋಡ್ರಿ, ಇಲ್ಲಿ ಕಾಣಾಕತ್ತಿಲ್ಲ, ಒಂದ ಐತಿ ಬೆನ್ನ. ತಿಂದ್ ತಿಂದ್ ಎರಡು ಬೆನ್ನ ಆಗ್ಯಾವಂತ ಏನ್ ಮಾತಾಡ್ತೀರಿ? ಮಾಡಾಕ ಬರುದಿಲ್ಲ ಆಕಿಗೆ.
ಕಲಿಸಿಪ ನೀ ಯಾರ್ಗ್ಯಾರ ಏನದ ಮಾತಾಡೋದು?
ಬರುದಿಲ್ರಿ, ನಾ ಹೇಳಾಕತ್ತೇನಿಲ್ರಿ.
ಯಾಕೆ ಬರೋದಿಲ್ಲ?
ನೀವು ಸುಳ್ಳು ಹೇಳಿರಿ, ಎಲ್ಲ ಬರ್ತೈತೆ ಅಂತೇಳಿ ಸುಳ್ಳು ಹೇಳಿ ಮದ್ವೆ ಮಾಡಿ ಕಳಿಸಿಬಿಟ್ರಿ. ಅಲ್ಲಿ ನೋಡಿದ್ರೆ ಒಂದು ರೊಟ್ಟಿ ಬಡಿಯಾಕ ಬರುದಿಲ್ಲ, ಸೀದಾ ಅಡ್ಗೆ ಮಾಡಾಕ ಬರುದಿಲ್ಲ. ಸಾರು ಮಾಡಂದ್ರೆ ಎಂಥ ಸಾರು ಮಾಡ್ತಾ ಹೇಳ್ರಿ? ನೀರು ಹಾಕುದು, ಬ್ಯಾಳಿ ಹಾಕುದು, ಕಲರ್ ಹಾಕಿ ಕುದಿಸಿ ಕೊಟ್ಟು ಬಿಡುದು, ಇಂಥ ಸಾರು ರೀ ಯಾರು?
ನೀ ಏನು ಹೇಳಿದ್ರು ನಾ ಕೇಳೋದಿಲ್ಲ. ಒಂದು ಮುಂಜಾಲಿಂದ ನನ್ನ ಮಗಳು ಅಟ್ಟುನ್ ತಟ್ಟೆ ಹಾಯ್ತೈತಿ ಮನ್ಯಾಗ.
ಈಕಿ ಅಡಿಗೆ ಮಾಡುದ ಸೀದಾ ನಾಯಿನೂ ತಿನ್ನುದಿಲ್ರಿ, ಮುಳ್ಸಿ ಹೋಗ್ಬಿಡ್ತಾವ್ರಿ. ಇದೆಂತ ಅಡಿಗೆಪ್ಪ ಬಾಡ್ಯಾನ ಮಗಂದ ಅಂತೇಳಿ.
ಅದಕ್ಕ ತಿಂತೀನಿ ನಮ್ಮ ಮನೆಗೇನ ಸುಮ್ನೀರಿ, ನನ್ನ ಬಾಯಿಗೆ ಯಾಕೆ ಹತ್ತಿದಿ?
ನೀವು ನನ್ನ ಬಾಯಿಗೆ ಹತ್ತಬೇಡ್ರಿ, ನೀವು ಸುಮ್ ಕುಂದರ್ರಿ. ನಮ್ಮ ವೈನಿಯರ ರೊಟ್ಟಿ ಮಾಡ್ಕೊಡ್ತಾರ ಬಿಡಪ್ಪ ಅಂತೇಳಿ ಅನ್ಕೊಂಡಿದ್ದೀವಿ ನಾವ. ನಮ್ಮ ವೈನಿಯರು ನಾಟಕ ಮಾಡ್ತಾರ್ರಿ, ನನ್ ಗ್ಯಾಸ್ ಕಟ್ಟಿ ನಿಲ್ಕುದಿಲ್ಲ, ನನ್ನ ಕೈ ಸಣ್ಣ ಅದಾವ, ರೊಟ್ಟಿ ಸಣ್ಣ ಆಕ್ಕಾವ, ಹಿಂಗೆ ನಾಟಕ ಮಾಡ್ತಾರ್ರಿ ಅವರು. ಏನ ಮಾಡ್ತೀರಿ? ಈಕಿನೂ ಮಾಡುದಿಲ್ಲ, ಆಕಿನೂ ಮಾಡುದಿಲ್ಲ ನಮ್ಮ ವೈನಿ.
ಅಣ್ಣಾರ ಸುಮ್ನ ಕುಂದ್ರಿ, ಮಾಡಿ ಹಾಕಿದ್ದಕ್ಕೆಲ್ಲ ಒಂದೊಂದ್ ಹೆಸರು ಇಡ್ತಿದ್ರಿ, ದಪ್ಪಕ್ಕವ್ ರೊಟ್ಟಿ ದಪ್ಪಕ್ಕವ್ ಅಂತ ಹೇಳಿ. ಅದಕ್ಕ ನಾ ರೊಟ್ಟಿ ಮಾಡೋದ್ ಬಿಟ್ಟು ಸುಮ್ನದೀನ್ರಿ.
ಏನು ಮಾಡಾಕ ಬರುದಿಲ್ರಿ. ಇದು ತಗೋರ, ಇದ ರೊಟ್ಟಿ ಸೆರಗನ್ಯಾಗ ಕಟ್ಕೋ, ಮನಿಗೆ ಹೋಗಿ ಪಲ್ಯ ಮಾಡ್ಕೊಡಂತಿ ತಿಂತೇನಂತ ನಾನು.
ನೀವ್ ಏನ್ ಹೇಳಕತ್ತೀರಿ? ಸರಿನ ಕಟ್ಟಿನಷ್ಟು ಕಸೂರ ಐತಿ ರೊಟ್ಟಿಗೆ, ನಾನೇ ತಿಂತೇನ್ ಬಿಡಿ. ಇಲ್ಲೇ ಮನಿ ಕಟ್ಕೋಬೇಕಂತ ಮನಿಗೆ.
ತಿನ್ನು ತಿನ್ನ, ಎಲ್ಲ ನೀವ ಮಾಡ್ರಿ. ಇಲ್ಲಿ ಬಿಸಿ ಬಿಸಿ ಅಡಿಗೆ ಮಾಡಿರ್ತಾರ ಅಂತ ಕರ್ಕೊಂಬಂದ್ರಿ, ಖಾಲಿ ಹೊಟ್ಟೆಗ ಹೊಕ್ಕೇನೆ.
ಕಾಗಿ ಕಾಗಿ ಕವ್ವ ಯಾರ್ ಬಂದಾರವ್ವ?
ಏನ್ರಿ ಅಕ್ಕಾರ, ಬಾಜು ಮನೆಯವ್ರು ಎಲ್ಲೋಗ್ಯಾರ ಹೇಳೋಗ್ಯಾರ ನಿಮ್ಗೇನಾರ?
ನನಗೇನು ಹೇಳೋಗಿಲ್ರಿ ಅಣ್ಣಾರ, ನಿಮ್ಗೇನಾರ ಹೇಳಿದ್ರೇನ್ರಿ?
ನನಗೇನು ಹೇಳಿಲ್ರಿ ಅವ್ರ, ನಿಮ್ಗೇನಾರ ಹೇಳೋಗ್ಯಾರ ಅಂತ ಕೇಳಾಕತ್ತೀನಿ ರೀ. ಅದು
ನನಗೂ ಏನು ಹೇಳಿಲ್ ಬಿಡ್ರಿ, ನನಗೂ ಬೇಜಾರು ಆಕತ್ತಿತ್ತು. ಒಂದ್ ನಾಲ್ಕು ಮಾತಾಡೋಣ ಅಂತ ಬಂದ್ರ ಕಿಲಿ ಹಾಕ್ಬಿಟ್ಟತ್ರಿ ಅವ್ರ ಮನಿ.
ನನಗೂ ಹಂಗೆ ಆಗತ್ತೈತ್ರಿ ಅಕ್ಕಾರ, ಕೆಟ್ಟ ಬ್ಯಾಸರ ಬರಾಕತ್ತೈತ್ರಿ. ಅವ್ರಿದ್ರೆ ಕಂಪ್ನಿ ಆಕಿತ್ರಿ ನನಗೂ. ಅಂದಂಗೆ ಏನು ಮಾಡ್ರಿ ಪಲ್ಯ?
ಹಾ, ಮಾಡೇನ್ರಿ ಬದ್ನಿಕಾಯಿ ಪಲ್ಯ. ನಿಮ್ಗೂ ಬೇಕಿತ್ತೇನ್ರಿ? ಬಟಲ್ದಾಗ ಹಾಕೊಡ್ತಿದ್ದೆ.
ಏ ಬ್ಯಾಡ್ರಿಪ್ಪ, ಬದ್ನಿಕಾಯಿ ಪಲ್ಯ ಮೈ ಕೆರೆಸ್ತಿತ್ರಿಪ್ಪ, ಅದು ಯಾರು ತಿಂತಾರೆ? ಬೇಡ, ಹಂಗೆ ಕೇಳಿದೆ ನಾ. ಬೇರೆ ಏನಾರ ಚಿಕನ್ ಮಟನ್ ಮಾಡ್ರಿ ಅಂತ ಕೇಳಿದೆ ನಿಮ್ಗೆ. ಏ ಬ್ಯಾಡ ತಗೋರಿ.
ಚಿಕನ್ ಪಲ್ಯ ಮಟನ್ ಪಲ್ಯ ಮಾಡಿದ್ರೆ ನಮ್ಗ ಸಾಲದಲ್ಲ, ಮತ್ತೆ ಅಂತ ಯಾವಾಗ ಬರ್ತಾರ ಇವ್ರು?
ಕಾಗಿ ಕಾಗಿ ಕವ್ವ ಯಾರ್ ಬಂದಾರವ್ವ?